ಈ ಜೀವನ ಇದೊಂದು ದೇವನ ಕರುಣೆ ಇದು ಆ ದೇವನ ಶ್ರೇಷ್ಠ ಕೊಡುಗೆ ನಾವು ಬದುಕುವ ಈ ಬದುಕು ಈ ಜೀವನದಲ್ಲಿ ನಾವು ಮೂರು ಸಂಗತಿಗಳನ್ನು ಗಮನಿಸಬೇಕು ಒಂದು ಹುಟ್ಟು ಇನ್ನೊಂದು ಸಾವು ಹುಟ್ಟು ಮತ್ತು ಸಾವು ಇವುಗಳ ಮಧ್ಯದ ಬದುಕು ಒಂದು ಹುಟ್ಟಿದೆ ಇನ್ನೊಂದು ಸಾವಿದೆ ಮೂರನೇದ್ದು ಈ ಹುಟ್ಟು ಮತ್ತು ಸಾವಿನ ಮಧ್ಯದ ಬದುಕು ಹುಟ್ಟು ಈಗಾಗಲೇ ಆಗಿ ಹೋಗಿದೆ ಹುಟ್ಟು ನಮ್ಮ ಕೈಯಲ್ಲಿಲ್ಲ ನಾವ್ಯಾರೂ ಆನ್ಲೈನ್ ಅಪ್ಲಿಕೇಶನ್ ಹಾಕಿಲಿಕ್ಕೆ ಬಂದಿಲ್ಲ ಸಾವು ನಮ್ಮ ಕೈಯಲ್ಲಿಲ್ಲ ನಾವು ಬ್ಯಾಡ ಅಂದ್ರೂ ಬರುವ ಅತಿಥಿ ಅಂದ್ರೆ ಸಾವು ಅಂದೆ ಯಾರಾದರೂ ಸಹಿತ ಡೆತ್ ಕ್ಯಾನ್ ಸ್ಟಂಪ್ ಯು ಎನಿವೇ ಎನಿ ಟೈಮ್ ಎಟ್ ಎನಿ ಮೂಮೆಂಟ್ ಒಂದು ಕಪ್ಪೆ ನಾಲಿಗೆ ಚಾಚಿಕೊಂಡು ನೊಣಕ್ ನೊಣಕ್ ನೋಡುತ್ತಿತ್ತು ನೊಣ ಹಾರಿ ಬಂದು ಕಪ್ಪಿ ನಾಲಿಗೆ ಮೇಲೆ ಕುಂತಿತ್ತು ಕಪ್ಪಿಗೆ ಗೊತ್ತಿರಲಿಲ್ಲ ಕಪ್ಪಿ ಸ್ವತಃ ನಾಲಿಗೆ ಚಾಚಿದ ಹಾವಿನ ಬಾಯ ಅಂತ ಅದಕ್ಕೆ ಗೊತ್ತಿರಲಿಲ್ಲ ಹಾವಿನ ಬಾಯ ಕಪ್ಪೆ ಹಸಿದು ತಾನು ಹಾರುವ ನೊಣ ಕಾಶೆ ಮಾಡುವಂತೆ ಹಾಗೆ ಜೀವನಿಗೆ ಕಾಲನೆಂಬ ಕಾಳ ಸರ್ಪ ಬಿಟ್ಟಿಲ್ಲ ಯಾರಿಗೆ ರಾಜ ಮಹಾರಾಜರಿರಬಹುದು ಸನ್ಯಾಸಿ ಸಚಿವರಿರಬಹುದು ಸಾಮಾನ್ಯರಿರಬಹುದು ಯಾರು ಸಾವಿನ ತೆಕ್ಕೆಯಲ್ಲಿ ಬರದೇ ಇರುವ ವ್ಯಕ್ತಿ ಜಗತ್ತಿನಲ್ಲಾರೂ ಇಲ್ಲ ಈ ಜೀವನ ಅನ್ನೋದು ಈ ಜೀವನ ಅನ್ನೋದು ಒಂದು ರೀತಿಯ ಒಂದು ಇಸ್ಪಿಟ್ ಆಟಿದ್ದಂಗೆ ನೀವು ಇಸ್ಪಾಟ್ ಆಡೋರಿಗೆ ಗೊತ್ತಿರ್ತೈತಿ ಅಲ್ಲಿ ರಾಜ ರಾಣಿ ಎಕ್ಕ ಪಕ್ಕ ಎಲ್ಲ ಇರ್ತಾವ ಯಾವಾಗ ಆಟ ನಡೆದಾಗ ಆಟ ಮುಗೀತು ಅಂದ್ರೆ ರಾಜ ರಾಣಿ ಅಕ್ಕ ಮಂತ್ರಿ ಎಲ್ಲರನ್ನು ಒಂದೇ ಇಡ್ತಾರ ಅದನ್ನ ಹಂಗ ಜೀವನವೆನ್ನು ಆಟದಲ್ಲಿ ಒಬ್ಬ ರಾಜ ಒಬ್ಬ ಮಂತ್ರಿ ಒಬ್ಬ ಸನ್ಯಾಸಿ ಒಬ್ಬ ಸಚಿವ ಒಬ್ಬ ಸಾಮಾನ್ಯ ಈ ಜೀವನದ ಆಟ ಮುಗೀತು ಅಂದ್ರೆ ಸ್ಮಶಾನವನ್ನು ಒಂದೇ ಪಾಕಿಟ್ ಒಳಗ ಎಲ್ಲರಿಗೆ ಕಳಿಸ್ತಾರ ಅಷ್ಟೇ ಇದು ಒಂದು ಆಟ ಯಾರೂ ಇದರಿಂದ ತಪ್ಪಿಸಿಕೊಳ್ಳಿಕ್ಕಾಗುವುದಿಲ್ಲ ದೇವ ಹುಟ್ಟು ಸಾವು ಹುಟ್ಟು ಸಾವಿನ ಮಧ್ಯದ ಜೀವನ ಈ ಮೂರರಲ್ಲಿ ಹುಟ್ಟು ಮತ್ತು ಸಾವನ್ನು ತನ್ನ ಕೈಯಲ್ಲಿಟ್ಟುಕೊಂಡು ಮಧ್ಯದ ಜೀವನವನ್ನು ನಮ್ಮ ಕೈಯೊಳಗಿಟ್ಟು ಈ ಭೂಮಿಗೆ ಕಳಿಸಿದ ದೇವ ಇದು ಅವನ ವಿಶೇಷತೆ ಹುಟ್ಟು ಸಾವುಗಳನ್ನ ತನ್ನ ಇಟ್ಟುಕೊಂಡು ಮಧ್ಯದ ಜೀವನವನ್ನು ನಮ್ಮ ಕೈಯಲ್ಲಿಟ್ಟು ಭೂಮಿಗೆ ಕಳಿಸಿದ ಈ ಮಧ್ಯದ ಬದುಕದಲ್ಲ ಇದು ಹೆಂಗ ಬದುಕಬೇಕ ಮನುಷ್ಯ ಒಬ್ಬ ಉಪನಿಷತ್ತಿನ ಋಷಿ ಚಿಂತನೆ ಮಾಡುತ್ತಾನೆ ಹೇಗೆ ಬದುಕುವುದು ಈ ಬದುಕನ್ನ ವ್ಯಸೇಮ ದೇವ ಹಿತಮ್ಯ ಈ ಬದುಕು ಹೇಗಿರಬೇಕಂದ್ರ ಆಯುಷ್ಯದ ತುಂಬಾ ಹಿಂಗ ಬದುಕಬೇಕಲ್ಲ ಈ ಬದುಕು ಕೊಟ್ಟ ಭಗವಂತನಿಗೆ ಪ್ರೀತಿ ಅನಿಸ್ಬೇಕು ಹಾಗೆ ಬದುಕಬೇಕು ಈ ಬದುಕನ್ನು ಏನು ಒಂದು ಎರಡು ತೊಲೆ ಬಂಗಾರ ಹಾಕಿ ಒಂದು ಗಡಿಗೆ ಮಾರಿ ಹೆಣತಿ ಕೊಟ್ರೆ ಇಪ್ಪತ್ ಸಲ ಕಾಲು ಬೀಳ್ತೇಪ ಮಂದ್ಯಾಗ ಮತ್ತ್ ಮನ್ಯಾಗ ಹೋಗಿ ದಿಟ್ಟಿಸಿ ನೋಡಿರಿ ನೀವು ದೈವ ಏನು ಎರಡು ತೊಲಿ ಬಂಗಾರ ಹಾಕದ ಮಾವಿಗೆ ಇಪ್ಪತ್ತು ಸಲ ಮಂದ್ಯಾಗ ಕಾಲ ಬೀಳ್ತಿ ಬಂಗಾರದಂಥ ಬದುಕ ಕೊಟ್ಟ ದೇವನಿಗಾಗಿ ಏನು ಕೊಟ್ಟೆ ಅನ್ನೋ ಒಂದು ಕ್ಷಣ ವಿಚಾರ ಮಾಡಬೇಕಲ್ಲ ವ್ಯಸೇಮ ದೇವ ಯದಾಯು ಈ ಬದುಕನ್ನ ಕೊಟ್ಟ ದೇವನಿಗೆ ಪ್ರೀತಿ ಬರಬೇಕಲ್ಲ ಏನು ಮಾಡದ್ರ ದೇವನಿಗೆ ಪ್ರೀತಿ ಬರ್ತದೆ ಹೇಳಿ ಏನು ದೇವನ ಮುಂದೆ ಹೋಗಿ ತುಪ್ಪ ದೀಪ ತುಪ್ಪದ ದೀಪದ ಆರತಿಯ ಬೆಳಗದರ ದೇವನಿಗೆ ಪ್ರೀತಿ ಬರ್ತದೇನು ದೇವರ ಮುಂದೆ ತುಪ್ಪದ ದೀಪ ಹಚ್ಚುತ್ತೇನಪ್ಪ ಅದಕ್ಕೆ ದೇವರ ಪ್ರೀತಿ ಆಗ್ತಾನೇನು ನೋಡಿ ಅಂತರಿಕ್ಷದಲ್ಲಿ ಸೂರ್ಯ ಚಂದ್ರ ನಕ್ಷತ್ರಗಳಂತ ಆರದ ದೀಪಗಳನ್ನೇ ಆಕಾಶದಲ್ಲಿ ತೇಲಿ ಬಿಟ್ಟ ದೇವನಿಗೆ ನಮ್ಮ ಆರುವ ದೀಪದ ಅವಶ್ಯಕತೆ ಇದೆ ಏನು ಧೂಪ ಹಾಕಿ ಬೆಳೆ ಏನು ನೀರಿನಿಂದ ಅಭಿಷೇಕ ಮಾಡ್ಲೇನ ದೇವನಿಗೆ ಕೆರೆ ಹಳ್ಳ ಹೊಳೆ ಸಪ್ತ ಸಮುದ್ರಗಳನ್ನೇ ತುಂಬಿ ನಿಲ್ಲಿಸಿದ ದೇವನಿಗೆ ನಮ್ಮ ಎರಡು ಚರಿಗೆ ನೀರಿನ ಅಭಿಷೇಕ ಅವನಿಗೆ ಪ್ರೀತಿ ಕೊಟ್ಟಿತೇನು ಏನು ನೈವೇದ್ಯ ಹಿಡಿದು ಪ್ರೀತಿ ಮಾಡ್ಲೇನ್ರಿ ದೇವನಿಗೆ ಅಣು ರೇಣು ತೃಣ ಕಾಷ್ಟ ಸಣ್ಣ ಸಣ್ಣ ಕ್ರಿಮಿಕೀಟಗಳಿಗೂ ಕೀಟಗಳಿಗೂ ಸಹಿತ ಕಲ್ಲೊಳಗೆ ಹುಟ್ಟಿ ಕೂಗುವ ಕಪ್ಪೆಗೆ ಅಲ್ಲಲ್ಲಿ ಆಹಾರವಿತ್ತ ದೇವನಿಗೆ ನನ್ನ ನೈವೇದ್ಯದಿಂದ ಅವನು ತೃಪ್ತಿ ಪಡುವನು ಪಡುವನೇನು ದೇವನು ಏನು ಒಂದು ಧೂಪ ಹಾಕಿ ದೇವನನ್ನ ಸಂತೃಪ್ತಿ ಪಡಿಸ್ಲಿಕ್ಕಾಗ್ತದೇನ್ರಿ ಇಡೀ ಈ ಈ ವಿಶ್ವವೆಂಬ ದಿವ್ಯೌಷಧಿಯಲ್ಲಿ ಸಾವಿರ ಸಾವಿರ ಕೋಟಿ ಕೋಟಿ ಸುಗಂಧಿತ ಪುಷ್ಪಗಳನ್ನ ಅರಳಿಸಿ ಈ ವಿಶ್ವವೇ ಸತ್ಯಂ ಶಿವಂ ಸುಂದರಂ ಗೊಳಿಸಿದ ದೇವನಿಗೆ ನಿಂದೊಂದಿಟ್ಟು ಒಣ ಊದಿನ ಕಡ್ಡಿ ಅವಶ್ಯಕತೆ ಐತೆ ನಾವನಿಗೆ ಹೋಗಿ ದೇವರು ಗುಡ್ಯಾಗ ಹೆಚ್ಚಿರ್ತಾನೆ ಎಷ್ಟು ಘಾಟ್ ಎದ್ದಿರ್ತೈತಲ್ಲ ಅಲ್ಲ ಗುಡ್ಯಾಗ ಹೋಗಿ ಬಂದ್ರೆ ಟಿಬಿನ್ ಆಗ್ಬೇಕು ಅವ್ರಿಗೆ ಏನದೊಂದು ಒಣ ಊದಿನ ಕಡ್ಡಿ ಹೆಚ್ಚ ಬೇಡಿದ್ದೇನು ಬೇಡುತ್ತಾನೆ ದೇವನನ್ನ ಪೂಜಿಸಲಿ ನಮ್ಮ ನಿಮ್ಮಂಥವರಲ್ಲ ಇದು ನಮ್ಮ ಪ್ರಶ್ನೆ ಅಲ್ಲ ಅಕ್ಕನಿಗೆ ಅನಿಸ್ತು ಅಕ್ಕ ಮಹಾದೇವಿಗೆ ಅಷ್ಟವಿದಾರ್ಚನೆಯ ಮಾಡಿ ಪೂಜಿಸುವೆನೆ ಅಯ್ಯ ನೀನು ಬಹಿರಂಗ ವ್ಯವಹಾರ ದೂರಸ್ತನು ಅಂತರಂಗದಲ್ಲಿ ಧ್ಯಾನವ ಮಾಡಿ ಪೂಜಿಸುವೆನೆ ಅಯ್ಯಾ ಅಂತರಂಗದಲ್ಲಿ ಧ್ಯಾನವ ಮಾಡಿ ಪೂಜಿಸುವೆನೆ ಅಯ್ಯ ನೀನು ವಾಂಗ ಮನಕ್ಕ ಸ್ತೋತ್ರಾದಿಗಳಿಂದ ನಿನ್ನ ಹಾಡಿ ಪೂಜಿಸುವೆನೆ ಅಯ್ಯ ನೀನು ನಾದ ಕತೀತನು ಭಾವಜ್ಞಾನಗಳಿಂದ ಪೂಜಿಸುವೇನೆ ಅಯ್ಯ ನೀನು ಮತಿಗತೀತನು ಹೇಗೆ ಪೂಜಿಸಲಿ ಚನ್ನ ಮಲ್ಲಿಕಾರ್ಜುನನೆ ನಿನಗೆ ಹ್ಯಾ ಪೂಜೆ ಮಾಡುವುದಪ್ಪ ಅಷ್ಟವಿದಾರ್ಚನೆ ಮಾಡಿ ಸೋಡ ಸೋಪಚಾರಗಳು ಮಾಡಿ ಭಸ್ಮ ಧೂಪ ದೀಪ ಮಂತ್ರ ಅಕ್ಷತೆಗಳಿಂದ ನಿನ್ನ ಪೂಜಿಸಬೇಕಂತ ನಾನೊಬ್ಬಕ್ಕಿನೇ ಅಲ್ಲ ಜಗತ್ತ ಬಂದೈತಿ ನೀ ಕಂಡೇ ಇಲ್ಲ ಯಾರಿಗೆ ನೀನು ಅಕಾಯನು ದೇವನೇ ಸುಮ್ನ ನಿನ್ನ ಮೂರ್ತಿದು ಅಂತ ಕಲ್ಲು ಪೂಜಾ ಮಾಡಿ ಬಂದೀವಿ ಆದ್ರೆ ನೀ ಕಂಡಿಲ್ಲ ಯಾರಿಗೆ ಇನ್ನು ಏನ ಅಂತರಂಗದಲ್ಲಿ ನಿನ್ನ ಒಳಗಿಂಬಿಟ್ಟುಕೊಂಡು ಧ್ಯಾನ ಮಾಡ್ಲೇನು ಭಗವಂತನೇ ಎಪ್ಪ ಧ್ಯಾನ ಮಾಡ್ ಮಾಡಿ ನಿನ್ನ ಪೂಜಿಸ್ಬೇಕಂತೀನಿ ಕಣ್ಣು ಮುಚ್ಚಗೊಂಡಾಗ ನಾ ಅಂದಿದ್ದೆಲ್ಲ ಅವಾಗ ಬರ್ತಾವಸು ಜಪಸ್ತೋತ್ರಗಳಿಂದ ನಿನ್ನ ಹಾಡಿ ಪೂಜಿಸಲೇನು ನೀನು ನಾದಾತೀತನು ಅಕಂಪಿತನು ಏನು ಒಂದು ಹಾಡಿ ಹೃದಯ ಗೆದಲಿಕ್ಕೆ ಸಾಧ್ಯ ನಿನ್ನನ್ನ ಭಾವ ಭಾವಜ್ಞಾನಗಳಿಂದ ಪೂಜಿಸಲೇನು ದೇವನೇ ನೀನು ಮತಿಗತೀತನು ಎನ್ನ ಮತಿ ಈ ಭೌತ ವಸ್ತುವಿನಲ್ಲಿ ಮಾತ್ರ ಹರಿಯಬಹುದು ನೀನು ಅನಂತತೆಯಲ್ಲಿ ಅನಂತನು ನನ್ನ ಮತಿಗೆ ಅಂತ್ಯವಿದೆ ನೀನು ಅನಂತನಾಗಿರುವುದರಿಂದ ನಾನು ನಿನ್ನನ್ನು ಹೇಗೆ ಪೂಜಿಸಲಿದ್ದೇವನೇ ಹಾಗಪ್ಪ ಈ ದೇವನನ್ನು ಪೂಜಿಸುವುದು ಒಂದು ಕಡೆ ಈ ಇಂದ್ರಿಯಗಳಿಂದ ದೇವನನ್ನು ಕಾಣುವ ಬಯಕೆ ಇನ್ನೊಂದು ಕಡೆ ಕಾಣದ ಬಳಲಿಕೆ ಒಂದು ಕಡೆ ಕಾಣುವ ಬಯಕೆ ಇನ್ನೊಂದು ಕಡೆ ಕಾಣದ ಬಳಲಿಕೆ ನಿಶಬ್ದವಾದ ದೇವನನ್ನು ಹೇಗೆ ಈ ಕಿವಿಯಿಂದ ಕೇಳುವುದು ಹೇಳಿ ನಿರಾಕಾರವಾದ ದೇವನನ್ನ ಹೇಗೆ ಈ ಕಣ್ಣಿಂದ ನೋಡುವುದು ಹೇಳಿ ಯಾವ ಇಂದ್ರಿಯ ಕೈಗಳಿಗೂ ಸಿಗದಂಥ ದೇವನನ್ನ ಕೈಯಿಂದ ಮುಟ್ಟಿ ಪೂಜಿಸುವುದು ಹೇಗೆ ಹೇಳಿ ನಮ್ಮ ಹಿರಿಯರು ಜ್ಞಾನಿಗಳು ಕಂಡ್ರು ಯಾವ ರೀತಿಯಾಗಿ ಕಂಡ್ರು ಅಂದ್ರ ಕಾಣುವುದರಲ್ಲಿಯೇ ಕಂಡ್ರು ಭಗವಂತನನ್ನ ಕಾಣುವ ವಸ್ತುಗಳಲ್ಲಿ ಕಂಡ್ರು ಕಾಣುವ ವಸ್ತುಗಳಲ್ಲಿ ಕಾಣದ ವಸ್ತುವನ್ನು ಕಂಡ್ರು ಅವರಿಗೆ ಗೊತ್ತಿತ್ತು ಕಾಣುವ ವಸ್ತುವಿನಲ್ಲಿ ಅವನನ್ನು ಕಂಡ್ರ ಕಂಡುದ ಹಿಡಿಯಲೊಲ್ಲದೆ ಕಾಣುದದ ಸಿಕ್ಕದೆಂಬ ಬಳಲಿಕೆಯ ನೋಡ ಕಂಡುದದನ್ನೇ ಕಂಡು ಏನು ಕಂಡೈತಿ ಕಂಡದ್ದನ್ನು ಕಂಡ್ರ ಕಾಣ್ಲಾರ್ದು ಕಾಣತೈತಿ ಅಂತ ಶರಣ್ರು ಹೇಳ್ತಾರ ಅವರು ಈ ಕಾಣುವ ದೇವನ ಜಗತ್ತೇನಿದೆ ಇದು ಅನಭಿವ್ಯಕ್ತ ದೇವನ ಅಭಿವ್ಯಕ್ತ ರೂಪ ಈ ಜಗತ್ತು ಈ ಅಭಿವ್ಯಕ್ತ ಕಣ್ಣಿಗೆ ಕಾಣುವ ಈ ಜಗತ್ತನ್ನ ಅನುಭವಿಸಿ ಆನಂದಿಸಿ ಆರಾಧಿಸುವುದೇ ಇದು ದೇವನ ಪೂಜೆಯ ದಿವ್ಯ ದರ್ಶನ ಇದು ದರ್ಶನ ಇದು ಪೂಜೆ ಏನು ಸಂವೇದನಾಶೀಲತೆ ಇದು ಇಡೀ ಕಾಣುವ ವಿಶ್ವದೆಲ್ಲೆಲ್ಲ ಅವನೇ ತುಂಬಿರುವಾಗ ಅವನನ್ನು ಹುಡುಕುವುದೆಲ್ಲಿ ಹೇಳಿ ದೇವನ ಇರುವಿಕೆಯೇ ಸರ್ವದರಲ್ಲಿರುವಾಗ ಅವನನ್ನು ಹುಡುಕುವುದಲ್ಲಿ ಹೇಳಿ